Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಐದು ಗಂಟೆಗೆ ಎದ್ದು ಇವಾಗ ಆಲ್ರೆಡಿ ಆರು ಗಂಟೆ ಆಗಿದೆ. ಆರು ನಲ್ವತ್ತೈದಕ್ಕೆ ಟ್ರೈನ್ ಇರೋದು ನಮಗೆ. ಸೊ ಹೊರಡ್ತಾ ಇದ್ವಿ. ಎಲ್ಲ ತೊಗೊಂಡಿದ್ದೀನಿ, ಬ್ಯಾಗ್ ಹಾಕ್ಕೊಂಡಿದ್ದೀನಿ, ಏನೂ ಮಿಸ್ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಮಿಸ್ ಆಗಿದ್ರೂ ಮೊಬೈಲಲ್ಲಿದೆ. ಸೊ ಸೇಫ್ಟಿಗೆ ಎಲ್ಲನೂ ತೊಗೊಂಡು ಒರ್ಜಿನಲ್ಲು ಆ್ಯಂಡ್ ಜೆರಾಕ್ಸ್ಗಳು ಎರಡೆರಡು ಪೇರು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೊರಡೋಣ. ಸ್ವಲ್ಪ ಬೇಗನೆ ಇರಬೇಕು ಟ್ರೈನ್ಗೆ, because ಇವಾಗ ನಾನು ಚಕ ಚಕ್ ಅಂತ ಸ್ಟೆಪ್ಸ್ ಹತ್ತಕ್ಕಾಗಲ್ಲ ಆ್ಯಂಡ್ ಅಲ್ಲೂ ಎಸ್ಕಿಲೇಟರ್ ಎಲ್ಲ ಇರಲ್ಲ. ಇದ್ರೂ ಒಂದೊಂದು ಸಲ ಕೆಟ್ಟೋಗಿರುತ್ತೆ ಅದು. ಅದಕ್ಕೆ ಅದು ನಂಬಿಕೆ ಮೇಲೆ ನಾವು ಹೋಗ್ತಾ ಇಲ್ಲ. ಒಂಚೂರು ಬೇಗನೆ ಹೋಗೋಣ, ಅಕಸ್ಮಾತ್ ಸ್ಟೆಪ್ಪಲ್ಲಿ ಹತ್ತಬೇಕು ಅಂದರೆ ನಿಧಾನಕ್ಕೆ ಹತ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು ಬೇಗ ಹೋಗ್ತಾ ಇದ್ವಿ. ಈಗ ಬಿಟ್ಟರೆ ನಾವು ಆರು ಕಾಲಿಗೆಲ್ಲ ರೈಲ್ವೆ ಸ್ಟೇಷನಲ್ಲಿ ಇರ್ತೀವಿ. ಆರು ಮುಕ್ಕಾಲಿಗೆ ಕರೆಕ್ಟಾಗಿ ಟ್ರೈನ್ ಹೊರಡೋದು. ಸೊ ನಮಗೂ ಸರಿ ಹೋಗುತ್ತೆ. ಅದಕ್ಕೂ ಬಿಫೋರ್ ಒಂದು ಟ್ರೈನ್ ಇದೆ, ಬಟ್ ಅದು ಸೆಟ್ಲು ಎಲ್ಲ ಕಡೆ ನಿಲ್ಲಿಸಿ ನಿಲ್ಲಿಸಿ ಹೋಗ್ತಾರೆ, ನಮಗೂ ಒಂಥರ ಆಗುತ್ತೆ ಅಂದ್ಬಿಟ್ಟು ಎಕ್ಸ್ಪ್ರೆಸ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಕಾರ್ ತೊಗೊಂಡು ಹೋಗ್ಬಿಡಿ, ಅಲ್ಲಿ ನಿಲ್ಲಿಸಿ, ನೀವು ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಬೈಕ್ ಆದರೆ ಅಲ್ಲೇ ಎಲ್ಲ ಒಂದು ಕಡೆ ಹಾಕ್ಬಿಟ್ಟು ಪಾರ್ಕಿಂಗಲ್ಲಿ ಹೊರ್ಟೋಗ್ಬಿಡ್ಬೇಕು, ಹೊರ್ಟೋಗ್ಬಿಡ್ಬೋದು. ಕಾರಾದರೆ ನೀಟಾಗಿ ಪಾರ್ಕಿಂಗ್ ಮಾಡೇ ಹೋಗ್ಬೇಕು ನೀವು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಸ್ಕೂಟಿನಲ್ಲೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಬೇಗ ಬರ್ತೀವಲ್ಲ, ಕತ್ತಲೆ ಏನಾಗಲ್ಲ, ಕತ್ತಲೆಕ್ಕಿಂತ ಮುಂಚೆನೇ ಬರೋದ್ರಿಂದ ಸೊ ಸ್ಕೂಟಿ ಬೆಟರ್ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ಹೊರಡೋಣ. ನಾನು ಪ್ರಮೋದ್ ಅವರು ರೈಲ್ವೆ ಸ್ಟೇಷನ್ ಬರೋಷ್ಟರಲ್ಲೇ ಆರೂವರೆ ಆಗೋಯಿತು. ನಾವು ಬೇಗ ಬರ್ತೀವಿ ಅಂದ್ಕೊಂಡ್ವಿ, ಬಟ್ ಪ್ರಮೋದ್ ಅವರು ತುಂಬ ಅಂದರೆ ತುಂಬಾ ಸ್ಲೋ ಕರ್ಕೊಂಬರ್ತಾಯಿದ್ರು. ಯಾಕಂದರೆ ನನಗೆ ಆಗ್ತಾ ಇರಲಿಲ್ಲ ಬೈಕಲ್ಲಿ ಬೈಕಲ್ಲಿ ಕೂರೋಕ್ಕೆ, ಅದಕ್ಕೋಸ್ಕರ. ಅದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಟ್ರೈನ್ಗೆ ನಾವು ಸ್ಟೆಪ್ಸ್ ಏನೂ ಹತ್ತಂಗಿರಲಿಲ್ಲ. ಸೊ ಒಂದನೇ ಪ್ಲ್ಯಾಟ್ಫಾರ್ಮಲ್ಲೇ ಇತ್ತು. ಒಂದನೇ ಪ್ಲ್ಯಾಟ್ಫಾರ್ಮ್ಗೆ ಬರ್ತಾ ಇತ್ತು ಅವಾಗ ತಾನೇ ನಾವು ಹೋದಾಗ. ಸೊ ಇನ್ನು ಕಾಲು ಗಂಟೆ ಮಾತ್ರ ನಿಲ್ಲಿಸೋದು, ಇಷ್ಟು ಮೂವ್ ಆಗ್ತಾಯಿತ್ತು. ಆಮೇಲೆ ಎಲ್ಲ ಖಾಲಿ ಇತ್ತು, ಆರಾಮಾಗೆ ಕೂತ್ಕೊಂಡ್ವಿ ನಾವು. ಆಮೇಲೆ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ವಿ ನಾನು ಪ್ರಮೋದ್ ಅವ್ರು ಇಬ್ಬರೂ. ನಾವು ಮೈಸೂರಿಂದ ಬ್ಯಾಂಗ್ಳೂರಿಗೆ ರೀಚ್ ಆದಾಗ almost nine thirty nine forty five ಆಗಿತ್ತು. ಸೊ ನಾವು ಟಿಫನ್ ಮಾಡಿಕೊಂಡು ಬ್ಯಾಂಕ್ ಹತ್ರ ಹೋಗೋಷ್ಟರಲ್ಲಿನೇ ಟೈಮ್ ಆಯಿತು. ಅಲ್ಲಿ ಓಲೋ ಬುಕ್ ಮಾಡೋಣ ಅಂದ್ಬಿಟ್ಟು ನಿಂತಿದ್ವಿ. ಓಲೋ ಅಂತೂ ತೊಕ್ಕೋತಾನೇ ಇರಲಿಲ್ಲ. ನಾವೇನು ಮಾಡಬೇಕು ಅಂತಲೇ ಗೊತ್ತಾಗ್ದೇನೆ ಆಮೇಲೆ ಸೊ ಅಲ್ಲೇ ರೈಲ್ವೆ ಸ್ಟೇಷನಲ್ಲಿ ಪ್ರಿಪೇಯ್ಡ್ ಆಟೋ ಬರುತ್ತಲ್ಲ, ಅಲ್ಲಿಗೆ ಹೋಗಿ ಅಲ್ಲಿ ಆಟೋನ ತೊಗೊಂಡು ಆಮೇಲೆ ನಾವು ಹೋದ್ವಿ. ಇಲ್ಲಾಂದರೆ ಇನ್ನೂ ಬೇಗನೆ ಕೆಲಸ ಆಗಿ ಬೇಗನೆ ಬರ್ತಾಯಿದ್ವಿ.
ಒಂದು ಗಂಟೆ ಟ್ರೈನ್ಗೆಲ್ಲ ರಿಟರ್ನ್ ಬರೋಣ ಅಂತಲೇ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದಾಗಲೇ ಇಲ್ಲ. ಎಷ್ಟೇ ಟ್ರೈ ಮಾಡಿದ್ರೂ ಆಟೋಗಳು ತಗೋತಾನೆ ಇರಲಿಲ್ಲ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿ ಆಟೋಗಳು ನಿಂತಿದ್ರು ಬೇಕು ಬೇಕು ಅಂತಲೇ ರಿಜೆಕ್ಟ್ ಮಾಡ್ತಾಯಿದ್ರು ಅವರು. ಹಾಗೆ ಬಾಯಲ್ಲೇ ಕೇಳಿಕೊಂಡು ಜಾಸ್ತಿ ದುಡ್ಡು ಕೊಟ್ಟು ಬರಲಿ ಅನ್ನೋ ಥರನೂ ಇರ್ತಾರೆ. ಇವಾಗ ನಾವು ಆಟೋದಲ್ಲಿ ಹೊರಟ್ವಿ, ಬಟ್ ಅಲ್ಲಿ ಹೋಗಿದ್ದ ಕೆಲಸ ನಮಗೆ ಆಗಲೇ ಇಲ್ಲ. ನಮ್ಮ ಡ್ಯಾಡಿ ಹೇಳಿದ್ರಲ್ಲ, ಆ ಅಡ್ರೆಸ್ ಬ್ಯಾಂಕಿಗೆ ಹೋದ್ವಿ, ಮೇನ್ ಬ್ರಾಂಚ್ ಅಂತ ಹೇಳಿದರು. ಬಟ್ ಮೇನ್ ಬ್ರ್ಯಾಂಚಲ್ಲಿ ಇಲ್ಲಿಲ್ಲ ಕಣೋದು, ಇನ್ನೊಂದು ಅಡ್ರೆಸ್ಗೆ ಹೋಗಿ ಅಲ್ಲಿ ಹಾಕಬೇಕು, ತುಂಬ ಜನ ಹೀಗೆ ಬರ್ತಾ ಇದ್ದಾರೆ ಅಂತ ಅಂದರು. ಸರಿ ಆಯಿತು, ಇನ್ನೇನು ಮಾಡೋದು ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಕ್ಯಾಬ್ ಬುಕ್ ಮಾಡಿಕೊಂಡು ಇನ್ನೊಂದು ಬ್ರ್ಯಾಂಚ್ಗೆ ಹೋಗಬೇಕಾಯ್ತು ನಾವು. ಬಟ್ ಈ ಬ್ರ್ಯಾಂಚಲ್ಲಿ ನಮಗೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇಲ್ಲಿಂದ ನಾನು ಇನ್ನೊಂದು ಬ್ಯಾಂಕಿಗೆ ಹೋಗಿ ಅಲ್ಲಿ ಬಾಂಡ್ನ ಹಾಕಿದ್ನಲ್ಲ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ನಮ್ಮ ಇಲ್ಲಿ ಬ್ಯಾಂಕ್ಗಳಲ್ಲಿ ಏನಕ್ಕೆ ಆ ಥರ ಬಿಹೇವ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಬಟ್ ಇಲ್ಲೆಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಅವರೇ ಕರೆದು ಅವರೇ ಎಲ್ಲನೂ ಅವರೇ ಬರ್ಕೊಳ್ಳೋದು, ಅವರೇ ಮಾಡೋದೆಲ್ಲ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು. ನಾವು ಬಾಂಡ್ ಹಾಕಿ ಅಲ್ಲಿಂದ ಆ ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ. ಇಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೂಡ ಇದ್ದರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನೀವು ವಿಡಿಯೋ ನೋಡ್ತಾ ಇರ್ತೀರ ಅಂದ್ಕೊಂಡಿದ್ದೀನಿ. Thank you so much. And ಈ ಹೋಟೆಲಲ್ಲಿ ಊಟ ಮಾಡಬೇಕು ಅಂತ ಬಂದೆ ನಾನು. ಇದು ಒಂದು ಪ್ರಸಾದ, ದೇವರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಹಾಕಿರುವಂಥದ್ದು. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು ಅದು. ಬಟ್ ಊಟ ಗೈಸ್ ನಿಜವಾಗ್ಲೂ ವಸ್ಟ್. ತುಂಬ ಅಂದರೆ ತುಂಬಾ ಸೋಡಾ ಹಾಕಿದರು. ನನಗೆ ಈ ಟೈಮಲ್ಲಂತೂ ನಾನು ಸಿಕ್ಕಾಪಟ್ಟೆ ನನಗೆ ಕಷ್ಟ ಆಗೋಯಿತು. ಕೊಡೋ ದುಡ್ಡನ್ನ ಕೊಡ್ತೀವಿ ನಾವು, ಬಟ್ ಅವ್ರು ಅದ್ರ ತಕ್ಕನಂಗೆ ದುಡ್ಡು, ಅದ್ರ ತಕ್ಕಂಗೆ ಊಟನ ಹಾಕಬೇಕು. ಬಟ್ ನನಗಂತೂ ವಸ್ಟು ಫೀಲ ಫೀಲಾಗಿ ಇವತ್ತು ನಾನು ವಾಮಿಟ್ ಮಾಡಿಕೊಂಡು ಸುಸ್ತಾಗಬೇಕಿತ್ತು, ಆ ಲೆವೆಲ್ಗೆ ಆಗೋಗಿದ್ದೆ. ಆ ಒಂದು ಚೂರು ಚೆನ್ನಾಗಿರಲಿಲ್ಲ ಊಟ ಅಂತೂ. ಆ್ಯಂಡ್ ಪಲ್ಯಗಳು ಅಷ್ಟೊಂದು ತೋರಿಸ್ತಾರೆ, ಬಟ್ ಅಷ್ಟು ಪಲ್ಯಗಳಿರಲೇ ಇಲ್ಲ. ಸೊ ನೀವೇನಾದರೂ ಈ ಹೋಟೆಲ್ಗೆ ಹೋಗಿ ಊಟ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಹೋಗಬೇಡಿ ಗೈಸ್. ನಿಜವಾಗ್ಲೂ ಓನ್ experience ಚೆನ್ನಾಗಿರಲಿಲ್ಲ. ನಾನು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಪ್ರಮೋದ್ ಅವರು ನೋಡು ನೀನು ಬೈಸ್ಕೊಂಡಿದ್ದಲ್ಲ ಇಲ್ಲಿ ಊಟ ಮಾಡಬೇಕು ಅಂತ ಹೆಂಗಿತ್ತು ಅಂದ್ಕೊಂಡು ಬೈಕೊಂಡು ಕರ್ಕೊಂಬರ್ತಾಯಿದ್ರು ಅವರು. ಫೈನಲಿ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಟ್ರೈನ್ ಆಲ್ರೆಡಿ ಬಂದು ನಿಂತಿದೆ, ಹೋಗಿ ನೀವು ಕೂತ್ಕೊಳ್ಳಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ನಡೆಯೋ ಸ್ಟೈಲ್ನ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ಪ್ರಮೋದ್ ಅವರು ವಿಡಿಯೋನ ಮಾಡ್ತಾ ಇದ್ದಾರೆ. ನನಗೆ ಸ್ಟೆಪ್ ಇಳಿಯೋಕೆ ಹೋಗ್ತಿರ್ಲಿಲ್ಲ, ಹತ್ತಕ್ಕೂ ಹೋಗ್ತಿರ್ಲಿಲ್ಲ. ಸೊ ಎಲ್ಲೋದರೂ ಎಸ್ಕಲೇಟರ್ನೇ ಹುಡುಕ್ತಾ ಇದ್ದೆ ನಾನು.
ಎಸ್ ಗೈಸ್, ಮನೆಗೆ ಬಂದ್ವಿ. ಹಂಗೂ ಕತ್ಲೆನೇ ಆಗೋಯ್ತು. ನನಗೆ ಬೇರೆ ಭಯ ಆಗ್ತಾಯಿತ್ತು, ಎಲ್ಲಿ ಹಕ್ಕಿಗಳು ಹಾರಾಡ್ಬಿಡುತ್ತೆ ಅಂತ. ಏನಕ್ಕೆ ಹಕ್ಕಿಗೆ ಭಯ ಪಡ್ತೀನಿ ನಾನು ಅಂತ ಅಂದರೆ, ಅಪ್ಪು ಪ್ರೆಗ್ನೆನ್ಸಿನಲ್ಲಿ ನನಗೆ ಹಕ್ಕಿ ಸೋಕಿ ಅವನ ಸ್ಕಿನ್ನು ಹಿಂಗೆ ಎಳೆದ್ರೆ ಹೆಂಗೆ ರಬ್ಬರ್ ಥರ ಬರ್ತಿತ್ತಲ್ಲ ಮಮ್ಮಿ, ರಬ್ಬರ್ ಥರ ಬರ್ತಾಯಿತ್ತು. ಸೊ ಆ ಭಯ ನನಗಿದೆ, ಇದಕ್ಕೆ ಆಗಬಾರ್ದು ಅಂತ ಕಾರಣ ಅಷ್ಟೇ. ಬೈಕಲ್ಲಿ ಬೇರೆ ಹೋಗಿದ್ವಲ್ಲ, ಹಂಗೂ ಸ್ವಲ್ಪ ಲೇಟ್ ಆಗೋಯ್ತು. ಏನೇನೋ ತರಬೇಕಿತ್ತು ಸಾಮಾನುಗಳದೆಲ್ಲ ತೊಗೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಪ್ರಮೋದ್ ಅವರು ಅಪ್ಪುದ್ರಲ್ಲಿ ನೀನು ಕೇಸರಿ ಕುಡ್ದಿಲ್ಲ, ಇದ್ರಲ್ಲಿ ಕುಡಿತೀನಿ ಅಂತ ಅಂದ್ಬಿಟ್ಟು ಆ ಕೇಸರಿ ಡಬ್ಬ ಬೇರೆ ತಂದು ಕೊಟ್ಟವ್ರೆ. ನೋಡೋಣ ಗೈಸ್, ಕುಡಿತೀನಿ. ಅಂಗಡೀಲಿ ಕೊಡುವಾಗ ಬೇರೆ ಹೇಳಿದ್ರು ತುಂಬ ಹೀಟ್ ಇರುತ್ತೆ, ಸೊ ವೀಕ್ಲಿ ಟೂ ಟೈಮ್ಸ್ ಮಾತ್ರ ಏನೋ ತೊಗೊಳ್ಳಿ ಅಂತೇನೋ ಅಂದರು. ಆದ್ರಂತೂ ಇವತ್ತಿನ experience ಅಂತೂ too bad guys, too bad. ಇನ್ನು ಲೈಫಲ್ಲೇ ಬೆಂಗಳೂರು ಹೋಟೆಲಲ್ಲಿ ಊಟನೇ ಮಾಡಬಾರ್ದು ಅಂತ ಅನ್ನಿಸ್ತು. ಅದರಲ್ಲೂ ಅಷ್ಟೊಂದು ಪ್ರಮೋಷನ್ ಮಾಡಿದ್ದಾರೆ ಆ ಹೋಟೆಲ್ಗೆ. ದೇವ್ರ ಹೆಸ್ರು ಹೇಳ್ಕೊಂಡು ಆ ಹೋಟೆಲ್ನ ಓಪನ್ ಮಾಡಿ ಜನಗಳ ಹತ್ರ ಅಷ್ಟೊಂದು ದುಡ್ಡನ್ನ ತಿಂತಾ ಇದ್ದಾರೆ. ಜನಗಳಿಗೆ ಒಂದು ಊಟನ ಹೆಂಗೆ ಕೊಡಬೇಕು ಅಂತ ಗೊತ್ತಿಲ್ಲ ಅವ್ರಿಗೆ. ಸಿಕ್ಕಾಪಟ್ಟೆ ಸೋಡಾ ಹಾಕಿದ್ರು ಗೈಸ್. ನನಗಂತೂ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಇಷ್ಟು ಫುಲ್ಲು ಇಲ್ಲಿಂದ ಇಷ್ಟು ಉರಿತಾ ಇದೆ, ನನಗೆ ಆಗ್ತಾನೇ ಇಲ್ಲ. ಬಂದ ತಕ್ಷಣ ನಾನು ಇವಾಗ ಡಾಕ್ಟರ್ ನನಗೆ ಶಿರಪ್ ಕೊಟ್ಟಿದ್ದರು ಗ್ಯಾಸ್ಟ್ರಿಕ್ಕಿಗೆ ಅಂದ್ಬಿಟ್ಟು. ನಾನು ಬಂದ ತಕ್ಷಣ ಕುಡಿದ್ಮೇಲೆ ಇವಾಗ ಗ್ಯಾಸ್ ಎಲ್ಲ ಹೋಗ್ತಾ ಇದೆ. ದುಡ್ಡು ಕೊಡ್ತೀವಿ ಅಂದಮೇಲೆ ಅದ್ರ ತಕ್ಕನಂಗೆ ಊಟ ಕೊಡಬೇಕು, ಇಲ್ಲಾಂದರೆ ಜನಗಳಿಗೆ ಊಟ ಬಡಿಸ್ತೀವಿ ದೇವ್ರ ಹೆಸ್ರು ಹೇಳ್ಕೊಂಡು ಅಂತ ಮಾಡೋಕ್ಕೆ ಹೋಗಬಾರ್ದು. ಸೊ ನೀವೆಲ್ಲರೂ ನೋಡಿರ್ತೀರ, ಹೋಟೆಲ್ ತುಂಬಾ ಪ್ರಮೋಷನ್ ಆಗಿತ್ತು. ಮಮ್ಮಿ ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಪ್ರಮೋದ್ ಅವ್ರಿಗೂ ಫುಲ್ ಗ್ಯಾಸು ಗೈಸ್, ಪಾಪ ಚ ಅವ್ರೂ ಆಗ್ತಿಲ್ಲ. ಚಿನ್ನಿ ಹೆಂಗಿತ್ತಮ್ಮ ಊಟ?
ಚೆನ್ನಾಗಿತ್ತು ಬಾಳೆ ಎಲೆ ಊಟ.
ಇದೇನು ಹಿಂಗೆ ಮಾಡಕ್ಕೆ ಬಿಟ್ಟಿದ್ದೀನಿ?
ನನ್ನ ಶರ್ಟ್ ಒಂದು, ಅಪ್ಪು ಶರ್ಟ್ ಒಂದು ಒಂದು.
ಹೆಂಗೈತೆ ಗ್ಯಾಸು? ಹೆಂಗಿತ್ತು ಚಿನ್ನಿ ಊಟ?
ಊಟ ಅಂದರೆ ವೆರೈಟಿ ಬಡಿಸಿದ್ರು, ಬಟ್ ಸೋಡಾ ಹಾಕ್ಬಿಟ್ಟಿದ್ದಾರೆ ಅಡುಗೆಗೆ. ಸೊ ಹಂಗಾಗಿ ಸ್ವಲ್ಪ ತಿಂದ ತಕ್ಷಣ
ಹೆವಿ ಹಾಕಿದ್ದಾರೆ ಗೈಸ್, ಸ್ವಲ್ಪ ಅಲ್ಲ ಹೆವಿ ಹಾಕಿದ್ದಾರೆ. ಯಪ್ಪ ಹೆಂಗೆ ಆಗ್ತಾ ಇದೆ, ನನಗೆ ಆಗ್ತಾನೆ ಇಲ್ಲ, ಹಂಗಾಗೋಯ್ತು.
ತಿನ್ನು ಮತ್ತೆ. ಹ್ಞೂ
ಸೊ ಇನ್ನು ಹದಿನೈದು ದಿನ ನಾನು ಹೋಟೆಲಲ್ಲಿ ಊಟ ಮಾಡಿಲ್ಲ. ಬಟ್ ಇವತ್ತು ಯಾಮಾರ್ಬಿಟ್ಟೆ ಅಲ್ವಾ ಚಿನ್ನಿ?
ನೀವು ಹೇಳಿ ಫೋನ್ ಮಾಡಿದ್ರೆ ನೀವು
ಹ್ಞೂ ಇನ್ನು ಹೋಟ್ಲಲ್ಲಿ ಊಟ ಮಾಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟವಳೆ.
ಬೆಂಗಳೂರು ಬೆಂಗಳೂರು Wrong number, wrong number.
ರಾಂಗ್ ನಂಬರ್ ಅನ್ಬಿಟ್ಟು ಕಟ್ ಮಾಡಿ ಮಮ್ಮಿ. ಏನಂತಾರೆ
ಅವ್ರದ್ದು ಯಾವ ನಾವು ಬೆಂಗಳೂರು.
ಹೋಟೆಲ್ ಊಟ
ಓ
ನಮಗೂ
ನಮ್ಮ ಮಮ್ಮಿ ನೀನು ಲೇಟಾಗಿ ತಿಂದಿದ್ಯಾ ಅದಕ್ಕೆ ಹಿಂಗಾಗಿದೆ ಅಂದರು. ಖಂಡಿತ ಅಲ್ಲವ, ಒಂಬತ್ತುವರೆಗೆ ಟಿಫನ್ ಮಾಡಿದ್ದೀನಿ, ಕರೆಕ್ಟಾಗಿ ಒಂದು ಕಾಲಿಗೆ ಊಟ ಮಾಡಿದ್ದೀನಿ, ಈ ಎಫೆಕ್ಟ್ ಆಯಿತು.
ನಾನು ಹೋಟ್ಲು ಊಟದ ಹೊಟ್ಟೆ ನೋವು ಬರ್ತದೆ.
ಡೆಲಿವರಿ ಆಗೋವರೆಗೂ ಗೈಸ್ ಹೋಟ್ಲು ಫುಡ್ ತಿನ್ನಬಾರ್ದು ಅಂತ ಡಿಸೈಡ್ ಆಗೋದೆ.
ಆದ್ಮೇಲೂ ತಿನ್ನಂಗಿಲ್ಲ ನೀನು.
ಆದಮೇಲೆ ತಿನ್ನಂಗಿಲ್ಲ. ಹೌದು, ಏನೇನೋ ಹುಳಿ ಪಜ್ಜಿ ಮಾಡಬೇಕಂತಲ್ಲ ನನಗೆ, ಹುಳಿಗಳು ಪಜ್ಜಿಗಳು
ಏನು ಹುಳಿ ತಿನ್ನಂಗಿಲ್ಲ.
ಅಲ್ಲ, ಏನೋ ಪಜ್ಜಿನ ಏನೋ ಪಜ್ಜಿಗಳು.
ಪಜ್ಜಿ ಪಜ್ಜಿ.
ಶುಂಠಿ ಕರಿಬೇವು ಮೆಣಸಿನ್ಕಾಯಿ ಸಾಕು.
ಅಬ್ಬೋ ಸಾಯ್, ಇವನು ಫೋನ್ ಮಾಡ್ಬಿಟ್ಟು ಕಳ್ಳ ನನ್ನ ಮಗ ಎಂತನ್ ಗೊತ್ತಾ, ಅಮ್ಮ ನಾನು ಹೇಳಿರ್ಲಿಲ್ವಾ ನಿನಗೆ ಬರ್ತೀನಿ ಅಂತ, ನೀನು ನನ್ನ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತೀಯಾ ಅಂತಾನೆ.
ನಮ್ಮ ಗೋಡಂಬಿ ಬಾದಾಮಿ ಹಾಕೊಂಡು ತಿಂತಾನೆ. ಬಾ, ಆಯ್ಕಂಡೆ ಆಯ್ಕಂಡೆ
ಅಯ್ಯೋ ದ್ರಾಕ್ಷಿ ಇಟ್ಬಿಟ್ಟು ಎಲ್ಲನೂ ಹಾಕೊಂಬಿಟ್ಟಿದ್ರಿ.
ಅದಕ್ಕೆ ಮೆತ್ತಗೆ ತಿಂದವನಲ್ಲಿ ಕುತ್ಕೊಂಡು.
ಹ್ಞೂ
ಬಾ ಸುಂದ್ರಿ.
ಸುಂದರ. ನಮ್ಮ ಮಮ್ಮಿ ನನಗೆ ಅಂದ್ಬಿಟ್ಟು ಮೊಸರು ತಂಬುಳಿನೋ ಏನೋ ಸಮಥಿಂಗ್ ಮಾಡ್ತಾರೆ ಇದನ್ನು. ಸೊ ಬ್ರಾಹ್ಮಿನ್ಸ್ ಜಾಸ್ತಿ ಮಾಡ್ತಾರೆ ಇದನ್ನು. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೋ ಹಾಕಲ್ಲ, ಆ ರೀತಿ ಮಾಡುವಂಥದ್ದು ಮೊಸರಲ್ಲಿ. ತುಂಬ ಚೆನ್ನಾಗಿತ್ತು ಗೈಸ್, ತುಂಬ ಟೇಸ್ಟಿಯಾಗಿತ್ತು. ಅಪ್ಪು ನಾನು ಪ್ರಮೋದ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಪ್ರಮೋದ್ ಅಂತೂ ಆ ಇನ್ನೂ ಆಗ್ತಾ ಇರಲಿಲ್ಲ ಅವ್ರಿಗೆ, ಅವ್ರು ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಊಟ ಮಾಡಿದ್ರು. ಇಲ್ಲ ನನಗೆ ಯಾಕೋ ತಿನ್ನೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ಲೈಟಾಗಿ ಊಟ ಮಾಡಿದ್ರು. ಅವ್ರಿಗೆ ಗ್ಯಾಸ್ಟ್ರಿಕ್ ಆದರೆ ಅವರು ನನ್ನ ಥರನೇ ಸೇಮ್ ತಡೆಯೋದಿಲ್ಲ. ನಾನು ಸ್ವಲ್ಪ ಊಟ ಮಾಡಿಕೊಂಡು ಸ್ವಲ್ಪ ವಾಕ್ ಮಾಡಿ ಸೊ ಮಲ್ಕೊಂಬಿಡೋಣ, ಇಲ್ಲ ಅಂದರೆ ಇನ್ನು ನಾಳೆ ನನಗೆ ಮತ್ತೆ ಕನ್ಸಲ್ಟೇಷನ್ ಇದೆ ಡಾಕ್ಟರ್ದು, ಅಲ್ಲಿಗೆ ಬೇರೆ ಹೋಗಬೇಕು. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.